ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಂಬೂರ್. 2024-25ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳಿಗೆ ಪ್ರಮುಖವಾಗಿರುವಂಥ ಒಂದು ರಿವೈಸ್ಡ್ ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಡಿಪಾರ್ಟ್ಮೆಂಟ್ ಆಫ್ CSE ಕಡೆಯಿಂದ ಕೊಡಲಾಗ್ತಾ ಇದೆ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊದಲ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸಲಾಗಿತ್ತು. ಹಾಗೆ 16ನೇ ತಾರೀಕು ಅಡ್ಮಿಷನ್ ತಗೊಳ್ಳೋದಕ್ಕೂ ಕೂಡ, 13ನೇ ತಾರೀಕು ಅಡ್ಮಿಷನ್ ತಗೊಳ್ಳೋದಕ್ಕೂ ಕೂಡ ಕೊನೆ ದಿನಾಂಕವಾಗಿತ್ತು. ಹಾಗೆ 16ನೇ ತಾರೀಕಿಗೆ ಸೀಟ್ ಮ್ಯಾಟ್ರಿಕ್ಸನ್ನು ಬಿಡಬೇಕಾಗಿತ್ತು. 17, 18ಕ್ಕೆ ಆಪ್ಷನ್ ಎಂಟ್ರಿ ಕೂಡ ಮಾಡಬೇಕಾಗಿತ್ತು. ಆದರೆ ತಾಂತ್ರಿಕ ಕಾರಣಗಳಿಂದ, ಕೆಲವೊಂದಿಷ್ಟು ಟೆಕ್ನಿಕಲ್ ಇಶ್ಯೂವಿಂದ ಅಡ್ಮಿಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಚಲನ್ ಜನರೇಟ್ ಮಾಡೋಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದಿಷ್ಟು ಕಾರಣಗಳಿಂದಾಗಿ ಇದೀಗ ಮತ್ತೊಮ್ಮೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಏನೇನು ಮಾಹಿತಿ ಇದೆ, ಎಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ, ಮುಂದೆ ಏನೇನು ಬದಲಾವಣೆಗಳಾಗುತ್ತೆ ಅನ್ನುವಂತಹ ಎಲ್ಲ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿತಾ ಇದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ನಮಗೆ ಈಗಾಗಲೇ ಗೊತ್ತಿದೆ 6ನೇ ತಾರೀಕು ಮೊದಲ ಮೆರಿಟ್ ಲಿಸ್ಟ್ ಅನ್ನು ಕೂಡ ಬಿಡಲಾಗಿತ್ತು. ಹಾಗೆ 12ನೇ ತಾರೀಕಿನ ತನಕ ಕೂಡ ಚಲನನ್ನು ಜನರೇಟ್ ಮಾಡಿಕೊಳ್ಳೋದಕ್ಕೆ ಕೂಡ ಡೇಟನ್ನು ಎಕ್ಸ್ಟೆಂಡ್ ಮಾಡಲಾಗಿತ್ತು. ಹಾಗೆ ಅಡ್ಮಿಷನ್ ಸ್ಲಿಪ್ ಅನ್ನು ಪಡೆಯೋದಕ್ಕೆ ಕೆಲವೊಂದಿಷ್ಟು ಸರ್ವರ್ನ ತಾಂತ್ರಿಕ ದೋಷದಿಂದಾಗಿ ಆಗ್ತಾ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಈಗಾಗಲೇ CSCಗೆ ಕರೆ ಮಾಡೋದ್ರ ಮೂಲಕ, ಇಮೇಲ್ ಮಾಡೋದ್ರ ಮೂಲಕ ರಿಕ್ವೆಸ್ಟ್ ಅನ್ನ ಮಾಡಿಕೊಂಡಿದ್ರು. ಹಾಗಾಗಿ ಏನ್ ಮಾಡಿದ್ರು ಅಂತಂದ್ರೆ 16ನೇ ತಾರೀಕಿನವರೆಗೂ ಕೂಡ ಪ್ರವೇಶಾತಿ ಪತ್ರ ಪಡೆಯುವುದಕ್ಕೇ 16ನೇ ತಾರೀಕಿನವರೆಗೂ ಕೂಡ ಇಟ್ಟಿದ್ದಾರೆ. ಅಂದ್ರೆ ಅಡ್ಮಿಷನ್ ಸ್ಲಿಪ್ ಅನ್ನು ಪಡೆಯೋದಕ್ಕೆ ಚಲನನ್ನ ಜನರೇಟ್ ಮಾಡಿಕೊಂಡು ಅಡ್ಮಿಷನ್ ಸ್ಲಿಪ್ ಅನ್ನು ಪಡ್ಕೊಂಡು, ಸೊ ಅಡ್ಮಿಷನ್ ಸ್ಲಿಪ್ ಅನ್ನ ನಂತರದಲ್ಲಿ ಕಾಲೇಜಿಗೆ ಹೋಗೋದಕ್ಕೇ 16ನೇ ತಾರೀಕಿನವರೆಗೂ ಕೂಡ ಅಡ್ಮಿಷನ್ ಸ್ಲಿಪ್ ಅನ್ನು ಪಡೆಯೋದಕ್ಕೇ ಅವಕಾಶ ಕೊಟ್ಟಿದ್ದಾರೆ. ಅಡ್ಮಿಷನ್ ಸ್ಲಿಪ್ ಅನ್ನು ಪಡೆದ ನಂತರ 17ನೇ ತಾರೀಕಿಗೆ ಈ ಒಂದು ದಾಖಲಾತಿ ಪಡೆಯೋದಕ್ಕೆ ಕೊನೆ ದಿನಾಂಕ ಅಂತ ಹೇಳ್ತಿದ್ದಾರೆ. 16ನೇ ತಾರೀಕಿಗೆ ಚಲನನ್ನು ಜನರೇಟ್ ಮಾಡಿಕೊಂಡು ಡಯಟಿಗೆ ಹೋಗಿ ಅಡ್ಮಿಷನ್ ಸ್ಲಿಪ್ ಅನ್ನು ಪಡ್ಕೊಳ್ಬೇಕು. 16ನೇ ತಾರೀಕಿಗೆ ಪಡ್ಕೊಂಡಂತ ಅಡ್ಮಿಷನ್ ಸ್ಲಿಪ್ ಅನ್ನ ಕಾಲೇಜಿಗೆ ಪ್ರವೇಶಾತಿ ಪಡೆಯೋದಕ್ಕೆ ಕೊನೆ ದಿನಾಂಕ ಮಂಗಳವಾರ, ಅಂದ್ರೆ 17ನೇ ತಾರೀಕು ಅಡ್ಮಿಷನ್ ಪಡೆಯೋದಕ್ಕೆ ಕೊನೆ ದಿನಾಂಕ ಕಾಲೇಜಲ್ಲಿ. ಅದಾದ ನಂತರ ಸೀಟ್ ಮ್ಯಾಟ್ರಿಕ್ಸ್ ಅನ್ನ 16ನೇ ತಾರೀಕಿಗೆ ಬಿಡಬೇಕಾಗಿತ್ತು, ಅದನ್ನ 18ಕ್ಕೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿಯನ್ನ 20ನೇ ತಾರೀಕಿಗೆ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ 3 ದಿನಗಳ ವ್ಯತ್ಯಾಸ ಆಗ್ತಾ ಇದೆ. ಹಾಗಾಗಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನಲ್ಲಿ ಬದಲಾವಣೆಗಳಾಗ್ತಾ ಇದೆ. ಸೊ ಈಗಿದ್ದಂತ 16ನೇ ತಾರೀಕಿಗೆ ಸೀಟ್ ಮ್ಯಾಟ್ರಿಕ್ಸ್ ಬರಲ್ಲ, ಇನ್ಫ್ಯಾಕ್ಟ್ ಅದು 18ಕ್ಕೆ ಬರುತ್ತೆ. 20ನೇ ತಾರೀಕಿಗೆ ನಮಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ಬಹುಶಃ 25 ಅಥವಾ 26ನೇ ತಾರೀಕಿಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸುವ ಸಾಧ್ಯತೆಗಳಿದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಇದು ರಿವೈಸ್ಡ್ ಆಗಿರುವಂಥದ್ದು. ಈಗಾಗಲೇ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು, ಆದರೂ ಕೂಡ ನಾವು ಇದನ್ನು ಗಮನಿಸಲೇಬೇಕಾಗುತ್ತೆ. 16ನೇ ತಾರೀಕಿಗೆ ಬರಬೇಕಾಗಿದ್ದಂತಹ ಸೀಟ್ ಮ್ಯಾಟ್ರಿಕ್ಸ್ 18ಕ್ಕೆ ಬರುತ್ತೆ. 17, 18ಕ್ಕೆ ಮಾಡಬೇಕಾಗಿದ್ದಂತಹ ಆಪ್ಷನ್ ಎಂಟ್ರಿಯನ್ನ 20ನೇ ತಾರೀಕಿಗೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಸೊ ಹಾಗಾಗಿ ಎರಡನೇ ಮೆರಿಟ್ ಲಿಸ್ಟ್ ಕೂಡ 25 ಅಥವಾ 26ನೇ ದಿನಾಂಕಕ್ಕೆ ಪ್ರಕಟಗೊಳ್ಳುವ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಯಿರಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಇನ್ನೂ ಅಡ್ಮಿಷನ್ ಪಡ್ಕೊಂಡಿಲ್ಲ, ಫಸ್ಟ್ ರೌಂಡ್ ಅನ್ನೋರು ನಿಮಗೆ ಪಡೆಯೋದಕ್ಕೆ ಇನ್ನೂ ಕೂಡ ಅವಕಾಶ ಇದೆ. ನಾಳೆ ಒಂದಿನ ಅಡ್ಮಿಷನ್ ಸ್ಲಿಪ್ ಅನ್ನ ಪಡ್ಕೊಂಡು ನಾಡಿದ್ದು ಕಾಲೇಜಲ್ಲಿ ಅಡ್ಮಿಷನ್ ಸ್ಲಿಪ್ ಅನ್ನ ಕೊಟ್ಟು ಅಡ್ಮಿಷನ್ ಆಗೋದಕ್ಕೂ ಕೂಡ ಅವಕಾಶ ಇದೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಸೆಕೆಂಡ್ ರೌಂಡಿಗೆ ವೇಟ್ ಮಾಡ್ತಾ ಇದ್ರಿ, 18ನೇ ತಾರೀಕಿನವರೆಗೂ ಕೂಡ ವೇಟ್ ಮಾಡಿ 20ನೇ ತಾರೀಕಿಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೂಡ ಬರುತ್ತೆ. ಅದಾದ ನಂತರ ಸೊ ಇದು ಆಪ್ಷನ್ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡಿದ ನಂತರ ಮತ್ತೆ ಅಧಿಕೃತವಾಗಿ ನಾನೇ ನಿಮ್ಮ ಜೊತೆಗೆ ವಿಡಿಯೋದ ಮೂಲಕ ಮಾಹಿತಿಯನ್ನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.